ಎಲ್ಲರಿಗೂ RB's Diaries ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಮಂಗಳೂರಿನ ಪಡೀಲಿನ Alape ಸಮೀಪದ ಭಟ್ಟರಬೆಟ್ಟು ಎಂಬಲ್ಲಿ ಅನಿತಾ ಫೆಲ್ಸಿ ಎಂಬುವರು ಬಸಳೆ ಕೃಷಿ ಮಾಡಿದ್ದಾರೆ. ಅವರ ಈ ತೋಟಕ್ಕೆ ಬಂದಿದ್ದೇವೆ. ಇಲ್ಲಿ ನೋಡಿ, ಇಲ್ಲಿ ನೋಡಿದ್ರು ಹಸಿರು ಹಸಿರಾದಂತಹ ಬಸಳೆ. ಹಾಗಾಗಿ ಅವರ ಕೃಷಿಯನ್ನು ನೋಡ್ತಾ ಅವರನ್ನು ಮಾತಾಡಿಸ್ತಾ ಇವತ್ತಿನ ವಿಡಿಯೋವನ್ನು ನೋಡೋಣ. ನೀವೆಲ್ಲರೂ ಬನ್ನಿ. ಸುಂದರವಾದ ಹಳ್ಳಿಯ ಮಂಗಳೂರು ಪೇಟೆಯಲ್ಲಿ ಕಂಡುಬರುವಂತಹ ಒಂದು ಹಳ್ಳಿ ಪ್ರದೇಶ ಇದು Alape. ಅಳಪೆಯ ಒಳಗೆ ಭಟ್ಟರ ಬೆಟ್ಟು, ಭಟ್ಟರ ಬೆಟ್ಟು ಎಂಬಲ್ಲಿ ಅನಿತಾ ಫೆಲ್ಸಿ ಅವರು ಮಾಡಿದಂತಹ ಬಸಳೆ ತೋಟ ಇದು. ಎಲ್ಲಿ ನೋಡಿದರೂ ಹಸಿರು ಹಸಿರಾಗಿ ಇದೆ. ಇದರ ನಡುವೆ ಅವರು ಕಾಣಿಸ್ತಾ ಇದ್ದಾರೆ ನೋಡಿ. ಎಲ್ಲಿ ನೋಡಿದರೂ ಬಸಳೆಯನ್ನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅವರೀಗ ಬಸಳೆಯನ್ನು ಕಟ್ ಮಾಡ್ತಾ ಇದ್ದಾರೆ. ಅವರ ಹತ್ತಿರವೇ ಹೋಗುವ ಇವಾಗ. ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್.
ಇದು ಸಂಜೆ ಹೊತ್ತಿಗೆ ಬಸಳೆಯನ್ನು ಕಟ್ ಮಾಡಿದ್ದು ನಾಳೆಗ ಮೇಡಮ್?
ಹೌದು, ನಾಳೆಗೆ.
ಹಾಂ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಇದೊಂದು ಹತ್ತು ವರ್ಷದಿಂದ ಮಾಡ್ತಾ ಇದ್ದೇನೆ.
ಹೌದಾ? ಇದೆಷ್ಟು ಜಾಗ ಉಂಟು ಮೇಡಮ್ ಇಲ್ಲಿ?
ಇದರಲ್ಲೊಂದು ಹದ್ ಹದಿನೆಂಟು ಸೆನ್ಸ್.
ಹದಿನೆಂಟು ಸೆನ್ಸಾ?
ಹಾಂ, ಹೌದು, ಇಲ್ಲಿ ಸ್ವಲ್ಪ ಮಾಡ್ತೇನೆ, ಮತ್ತೆ ಮನೆ ಹತ್ತಿರ ಸ್ವಲ್ಪ ಮಾಡ್ತೇನೆ.
ಇಲ್ಲಿ ಮಾತ್ರವಾ? ಹೌದಾ? ನಿಮಗೆ ಎಷ್ಟು ದಿವಸಕ್ಕೆ ಎಷ್ಟು ಕೊಡಲಿಕ್ಕೆ ಇರ್ತದೆ ಅಂದರೆ ಮಾಮೂಲಿ ಕಸ್ಟಮರಾ ಹೇಗೆ?
ದಿವಸಕ್ಕೆ ಇದು ಅಂಗಡಿಗೆ ಅಂಗಡಿಗೆ ಈಗ ತೆಗೆಯುವುದು, ಈಗ ತೆಗೆದು ಬೆಳಿಗ್ಗೆ ಕೊಂಡೋಗ್ತಾರೆ ಹಾಗೆ.
ಹಾಂ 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 ಹಾಂ. ಬಸಳೆಗೆ ಹಾಕಲಿಕ್ಕೆ ಅಂತ ಮಾಡಿರಿಸಿದಂತಹ ಸೆಗಣಿ ನೀರು ಏನೆಲ್ಲ ಹಾಕ್ತಾರಂತ ಅವರಲ್ಲಿ ಕೇಳಿ ಈಗ ತಿಳ್ಕೊಳ್ಳುವ. ಮೇಡಮ್, ಅದು ಅದಕ್ಕೆ ಗೊಬ್ಬರ ಎಂತ ಹಾಕೋದು ನೀವು?
ಗೊಬ್ಬರ ಅದಕ್ಕೆ ಸೆಗಣಿ, ಮತ್ತು ಅದಕ್ಕೆ ನೆಲಕಡಲೆ ಹಿಂಡಿ ಮತ್ತು ಅರಳಿಂಡಿ ಮಿಕ್ಸ್ ಮಾಡ್ತೇವೆ.
ಹ್ಞೂ. ಓಹೋ, ಅದು ಮಿಕ್ಸ್ ಮಾಡ್ತೀರಾ?
ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕೋದು, ಹಾಕಿ ಮತ್ತೆ ಬುಡಕ್ಕೆ ಒಂದು ವಾರಕ್ಕೆ ಒಂದ್ಸಲ ಬುಡಕ್ಕೆ ಹಾಕಬೇಕು.
ಅದು ಪ್ರಮಾಣ? ಓಹೋ, ಹಾಂ ಹಾಂ ಹಾಂ.
ಬೇರೆ ಒಂದು ಸ್ವಲ್ಪ ವಾಸನೆ ಬರ್ತದೆ, ಸ್ಮೆಲ್ ಬರ್ತದೆ, ಆದರೂ ಪರವಾಗಿಲ್ಲ, ಸೆಗಣಿ ನೀರಲ್ಲ, ಕೆಮಿಕಲ್ ಅಲ್ಲ ಅಲ್ಲ,
ಅದು ಪರಿಮಳ ಅದು ಬದಲ್ತದ, ಸ್ಮೆಲ್ ಬರ್ತದಾ? ಹಾಂ ಹಾಂ ಹಾಂ. ನೀವು ಇಲ್ಲಿ ಹಾಂ ತೋಟದ ನಡುವೆ ಇಡುವ ಕಾರಣ ಅಷ್ಟು ಯಾರಿಗೂ ವಾಸನೆ ಬರಲಿಕ್ಕಿಲ್ಲ.
ವಾಸನೆ ಬರುವುದಿಲ್ಲ. ಹೌದು, ರೋಡ್ ಸೈಡ್ ಆದ್ರಿಂದ ವಾಸನೆ ಬರ್ತದೆ, ಮೇಲೆ ಆದರೆ ಮನೆ ಹತ್ತಿರ ಆದರೆ ವಾಸನೆ ಬರ್ತದೆ ಸ್ವಲ್ಪ.
ಹಾಂ ಹಾಂ ಹಾಂ.
ನಮ್ಮಲ್ಲಿ ಇಲ್ಲಿ ಆದರೆ ಕೆಳಗೆ ಸ್ವಲ್ಪ ಜಾಗದಲ್ಲಿ ವಾಸನೆ ಬರುವುದಿಲ್ಲ ಅಲ್ಲಿ.
ಅಲ್ಲ ಮೇಡಮ್, ಎಂತ ಗೊತ್ತಾ, ಇದು ತುಂಬ ಕೇರ್ ಚೆನ್ನಾಗಿದೆ. ಅಂದರೆ ಈಗ ನಾವೆಲ್ಲ ಒಂದೊಂದು ಬುಡ ಮಾಡ್ತಿದ್ರು ತುಂಬ ಕಷ್ಟಪಡ್ತೇವೆ ಮಾಡಲಿಕ್ಕೆ.
ಹ್ಞೂ
ಇದರ ಕೇರ್ ಹೇಗೆ ಮೇಡಮ್, ಇದರ ಆರೈಕೆ ಹೇಗೆ?
ಆರೈಕೆ ಅಂತ ಎಂತ ಸಹ ಸ್ಪೆಷಲ್ ಏನಿಲ್ಲ ಇದರಲ್ಲಿ. ಅದಕ್ಕೆ ಬುಡಕ್ಕೆ ಅಂತ ಬುಡಕ್ಕೊಂದು ಕೊಟ್ಟರೆ ಆಯಿತು.
ಹಾಂ ಹಾಂ
ಮತ್ತು ಅದಕ್ಕೆ ಸುಣ್ಣ, ಮತ್ತು ನಡುವಾಗ ನಾವು ಸ್ವಲ್ಪ ಸುಣ್ಣ ಮತ್ತು ಇದು ಉಪ್ಪು ಹಾಕ್ತೇವೆ.
ಹಾಂ ಓ, ಕಲ್ಲುಪ್ಪ.
ಹಾಂ, ಕಲ್ಲುಪ್ಪು. ಹಾಂ,
ಹಾಂ, ಅದೆಷ್ಟು ಮೇಡಮ್ ಪ್ರಮಾಣ ಈಗ ಒಂದು ಬುಡಕ್ಕೆ?
ಒಂದು ಒಂದು ಬುಡಕ್ಕೆ ಅಂದರೆ ಒಂದು ಕೈ ಮುಷ್ಟಿಯಷ್ಟು ಸಾಕಾಗ್ತದೆ.
ಹಾಂ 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 ಮತ್ತು ಹರಳಿಂಡಿ ಅಂತ ಆದರೂ ಹಾಕ್ತೀರಾ?
ಹ್ಞೂ ಹರಳಿಂಡಿನ ಹಾಕುದಿಲ್ಲ, ಮತ್ತೆ ಹಾಕುದು. ಮತ್ತೆ ಇದು ಹಾಕ್ತೇವೆ, ಎಂತ ಇನ್ನೊಂದು ಹಿಂಡಿ ಉಂಟಲ್ಲ, ಕೈ ಬೇವಿನ ಹಿಂಡಿ, ಅದು ಸಹ ಕಹಿ ಬರುವುದಿಲ್ಲ.
ಕೈ ಬೇವಿನ? ಅದು ಕಹಿ ಬರುವುದಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಅದು ಸ್ವಲ್ಪ ಸ್ವಲ್ಪ ಹಾಕಿದರೆ ಆಯಿತು, ಜಾಸ್ತಿ ಹಾಕ್ಬೇಕಂತ ಇಲ್ಲ.
ಬರುವುದಿಲ್ವಾ? ನೆಡುವುದರ ಮೊದಲ?
ಹೌದು, ನೆಡುವಾಗ ಹಾಕ್ಬೇಕು ಅದೆಲ್ಲ.
ಓಹೋ ಹೋ ಹೋ.
ಹ್ಞೂ
ಈಗ ಇದರ ನೆಡುವ ಬಗೆ ಹೇಗೆ ಮೇಡಮ್?
ನಡುವುದು
ಈಗ ನೀವು ಇದರಲ್ಲಿ ಹೇಗೆ ತೋರಿಸಬಹುದು? ಇದರಲ್ಲಿ ಯಾವ ರೀತಿಯದ್ದು ತಗೊಳ್ಬೇಕು ನೆಡಲಿಕ್ಕೆ?
ನಡುವುದು ನೀವು ಬುಡವನ್ನು ನೋಡಿ, ಇಲ್ಲಿ ಒಂದು ನಾನು ಹಗ್ಗ ಕಟ್ಟಿದ್ದೇನೆ ಮೇಲಿಂದ ಮೇಲಿಂದ ಹಗ್ಗ ಕಟ್ಟು, ಕೆಳಗೆ ಇಲ್ಲಿ ಕೆಳಗೆ ಒಂದು ಹಗ್ಗ ಕಟ್ಟಿದ್ದೇನೆ, ಅದಕ್ಕೆ ಟೈಟಾಗಿ ಹಿಡಿದು ಇಲ್ಲಿಂದ ನಟ್ಟದು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಇದು ಬುಡ ನೋಡಿ, ಬುಡ ಬುಡದಿಂದ ಇದಕ್ಕೆ ಇದಕ್ಕೆ ಕಟ್ಟಿಕೊಂಡು ಬರಬೇಕು ದಾರಕ್ಕೆ.
ಆಧಾರಕ್ಕೆ. ಹಾಂ,
ಆಗ ಮೇಲೆ ಚಪ್ಪರಿಗೆ ಹಾರಿದ ನಂತರ ಮತ್ತೆ ಅದೇ ಹಿಡ್ಕೊಳ್ತದೆ, ಏನು ಬೇಕಂತ ಇಲ್ಲ.
ಓಹೋ, ಹಾಂ ಹಾಂ ಹಾಂ. ಇದು ನೀವೀಗ ತೆಗಿತೀರಲ್ಲ, ಇದು ಯಾವ ರೀತಿ ತೆಗೆಯುವ ಕ್ರಮ ಹೇಗೆ?
ಹ್ಞೂ ತೆಗೆಯುವುದು ಕೆಳಗೆ ಬರ್ತದೆ, ಹೀಗೆ ಹೀಗೆ ಬರುವಾಗ ಇದನ್ನು ತೆಗಿಬೇಕು.
ಹಾಂ ಹಾಂ
ಇದು ಮೇಲೆದಲ್ಲ, ಹೀಗೆ ಕೆಳಗೆ ಬರುವಾಗ ಹೀಗೆ ಇದರಲ್ಲಿ ಇದಾಯಿತು.
ಹ್ಞೂ ಹ್ಞೂ ಹ್ಞೂ
ಹೀಗೆ ಕೆಳಗೆ ಬರುವಾಗ ಹೀಗೆ ತೆಗಿಬೇಕು, ಉದ್ದ ಬರುವಾಗ.
ಹ್ಞೂ ಹ್ಞೂ ಹ್ಞೂ. ಇದು ಮೇಡಮ್ ಯಾವಾಗ ನೆಟ್ಟದ್ದು ಯಾವಾಗ?
ಇದು ಆಗಸ್ಟು ಆಗಸ್ಟ್ ಲಾಸ್ಟ್.
ಆಗ ಆಗಸ್ಟ್ ಅಲ್ಲ?
ಹೌದು,
ಹ್ಞೂ. ಇದು ಇನ್ನೆಷ್ಟು ಸಮಯ ಬರ್ತದೆ?
ಇನ್ನು ಏಪ್ರಿಲ್ ಮೇ ಜೂನ್ ತನಕ, ಮಳೆ ಬರುವ ತನಕ ದಿನ ಸಹ ತೆಗಿತೇನೆ.
ಹೋ ಹೋ. ನೀವು ದಿನಾವೂ ತೆಗಿತೀರಾ? ಓ, ಅದಿಷ್ಟಿರುವ ಕಾರಣ ಎಡೆ ಎಡೆಯಲ್ಲಿ ಬಿಟ್ಟು ತೆಗೆಯುವುದಂತಲ್ಲ?
ಹೌದು, ಎಡೆ ಹೌದು ಹೌದು, ಒಂದೊಂದು ಲೈನ್ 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 ಪ್ರಕಾರನೇ ತೆಗಿತಾ ಬರುದು.
ಓಹೋ,
ಇದು ಆದ ನಂತರ ಎದುರು ಹೋಗುದು ಹಾಗೆ.
ಹಾಂ, ಒಂದು ಲೈನ್ ಬಿಡ್ತೀರಿ, ಅದು ನಾಳೆಗೆ.
ಒಂದು ಹಾಂ, ಇದು ಆದ ನಂತರ ನೆಕ್ಸ್ಟ್ ಇನ್ನೊಂದು ಲೈನ್, ಹಾಗೆ ಲೈನ್ ತೆಗಿತಾ ಹೋದ ನಂತರ ಲಾಸ್ಟ್ ಆದ ನಂತರ ಫಸ್ಟ್ ಲೈನ್ ಪುನಃ.
ಹಾಂ ಹಾಂ, ಓಕೆ. ಅಂದರೆ ಒಂದೊಂದು ದಿವಸ ಅಲ್ಲ ಹೇಳೋದು?
ಹೌದು, ಇನ್ನೊಂದು ಲೈನ್ ಮಾಡಿದ್ದೇನೆ
ಹಾಂ, ಅದಲ್ಲಿ ಈಗ ಇವತ್ತು ಯಾವ ಲೈನೆಲ್ಲ ತೆಗೆದ್ರಿ?
ಇವತ್ತು. ಒಂದೇ ಲೈನ್, ಒಂದೇ ಲೈನ್.
ಒಂದು ಒಂದು ಲೈನ್ ದಿವಸಕ್ಕೆ?
ಹಾಂ, ದಿವಸಕ್ಕೆ ಒಂದು ಲೈನ್ ಹೋಗ್ತದೆ.
ಓ, ಸರಿ ಸರಿ ಸರಿ. ಹಾಂ ಹಾಂ ಹಾಂ, ಸರಿ. ಇದೆಂತ ಮೇಡಮ್ ನಡುವಲ್ಲಿ ಒಂದು ಕಾರ್ಪೆಟ್ ಟೈಪು?
ಅದು ನಡುವಿಗೆ ನಮಗೆ ಹುಲ್ಲು ಬರ್ತದಲ್ಲ, ನಡೆಯಲಿಕ್ಕೆ ಆಗುದಿಲ್ಲ ಜಾಸ್ತಿ ಬಂದ.
ಓ, ವೀಡ್ ಮ್ಯಾಟಾ?
ಹಾಂ ಹೌದು, ವೀಡ್ ಮ್ಯಾಟ್.
ಓಹೋ, ಹಾಂ. ಇಲ್ಲಿ ತುಂಬ ಹುಲ್ಲಿರ್ಬೋದಲ್ಲ, ಗದ್ದೆ ಅಂತಲ್ಲ ಇದು?
ಗದ್ದೆ ಗದ್ದೆ ಜಾಗ ಇದು.
ಹ್ಞೂ ಹಾಂ ಹಾಂ. ನಿಮಗೊಂದು ಫೋನ್ ಬಂತ ಅಂತ ಅಲ್ಲ?
ಹೌದು, ಫೋನ್ ಸಹ ಬಂತು ಬಸಳೆ.
ಓ, ಅದು ನೀವು ದಿನಾಲು ಕೊಡುವಂಥವ್ರಾ?
ಹಾಂ, ಕೊಡುವ ಅಂಗಡಿಯವರದೇ.
ಈಗ ಸಂಜೆ ಕೊಡೋದಾ?
ಸಂಜೆ ಅಲ್ಲ, ಅವರು ಬೆಳಿಗ್ಗೆ ಕೊಂಡೋಗ್ತಾರೆ, ಈಗ ಸಂಜೆ ಹಾಂ ಎಷ್ಟು ಬೇಕಂತ ಹೇಳ್ತಾರೆ, ನಾವು ತೆಗೆದು ಇಡೋದು.
ಹಾಂ, ಎಷ್ಟು ಬೇಕು ಎಷ್ಟು ಬೇಕು ಅಂತ ಹೇಳ್ತಾರಾ? ಓಹೋ, ಹಾಂ ಹಾಂ ಹಾಂ. ಇದು ಹೇಗೆ ಮೇಡಮ್ ಒಂದು ಕಟ್ಟು ಅಂದರೆ ಎಷ್ಟು ಅದರಲ್ಲಿ ಬಸಳೆಯ ಕೋಡಿ ಇರ್ತದೆ?
ಒಂದು ಕಟ್ಟ ಅಂದರೆ ಒಂದು ಕೆ ಜಿ ಒಳಗಿರ್ತದೆ ಅಷ್ಟೆ.
ಓಹೋ, ನೀವದು ಎಷ್ಟಕ್ಕೆ ಇಲ್ಲಿಂದ ಮಾರ್ತೀರಿ?
ಇಲ್ಲಿ ಅಂಗಡಿ ಅರವತ್ತು ರೂಪಾಯಿ.
ಹಾಂ, ಮಾಮೂಲಿ ಎಲ್ಲರಿಗೂ ಸಹ ಒಂದೇ ಇದು.
ಹಾಂ, ಒಂದೇ ಲೆಕ್ಕ.
ಹಾಂ ಹಾಂ. ಸಾಮಾನ್ಯ ಒಂದು ದಿವಸಕ್ಕೆ ಎಷ್ಟು ಕಟ್ಟು ಹೋಗ್ತದೆ ಮೇಡಮ್?
ಒಂದು ಇಪ್ಪತ್ತರಿಂದ ಮೂವತ್ತು ಕಟ್ಟ ಹೋಗ್ತದೆ ದಿನಕ್ಕೆ.
ಹಾಂ ಹಾಂ. ಈಗ ನಿಮ್ಮ ಪ್ರಕಾರ ಬಸಳೆ ಸುಲಭ ಅಂತ ಹೇಳ್ತೀರಾ ಬೆಳೆ?
ಹಾಂ, ಬೆಳೆ ಸ್ವಲ್ಪ ಸುಲಭ, ಯಾಕೆಂದರೆ ಅದಕ್ಕೆ ರೋಗ ಸ್ವಲ್ಪ ಕಮ್ಮಿ ಬೇರೆ ತರಕಾರಿಗಿಂತ.
ಹಾಂ
ಬೆಂಡೆಗೆ ಸ್ವಲ್ಪ ರೋಗ ಜಾಸ್ತಿ, ಇದಕ್ಕೆ ಸ್ವಲ್ಪ ರೋಗ ಕಮ್ಮಿ.
ಹಾಂ
ಅಂದರೆ ಬಸಳೆ ಕೃಷಿಯನ್ನು ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ, ಬೇಡಿಕೆ ಜಾಸ್ತಿ ಇಲ್ಲಿ.
ಹಾಂ ಹಾಂ ಹಾಂ.
ಹಾಂ, ಮಂಗಳೂರಲ್ಲಿ ಬೇಡಿಕೆ ಅಂದರೆ ಬಸಳೆ ಅಂದರೆ ತುಂಬ ಇಷ್ಟ ಎಲ್ಲರಿಗೂ ಸಹ.
ಯಾರೆಲ್ಲ ತಗೊಂಡು ಹೋಗ್ತಾರೆ ಅಂಗಡಿಯವರಲ್ಲದೆ?
ಅಲ್ಲದೆ ಮನೆಗೆ ಬಂದು ತುಂಬ ಜನ ಕೊಂಡೋಗ್ತಾರೆ.
ಹೋ ಹೋ
ದಿನಕ್ಕೆ ಒಂದು ನಾಲ್ಕೈದು ಜನ ಬರ್ತಾರೆ ಹೀಗೇನೆ ಅಂಗಡಿ ಹುಡುಕಿಕೊಂಡು ಬರ್ತಾರೆ.
ಓಹೋ, ಹುಡುಕಿಕೊಂಡು ಬರ್ತಾರಾ? ಓಹೋ.
ದೂರದಿಂದ ನನ್ನದು ರೇಡಿಯೋ ಆಕಾಶವಾಣಿಯಲ್ಲಿ ಬಂದ ನಂತರ ಬಂದ ನಂತರ ಇಲ್ಲಿಂದ ಬಡಗುಂಡಿ, ಮತ್ತು ಇನ್ನೊಂದು ಕಡೆಯಲ್ಲಿ ಉಡುಪಿ, ಉಡುಪಿಯಿಂದ ತುಂಬ ಜನ ಫೋನ್ ಮಾಡಿ ಕೇಳ್ತಾರೆ ಹೇಗೆ ಮಾಡೋದು ಹೇಗೆ ಮಾಡೋದೆಲ್ಲ. ಮತ್ತು
ಈಗ ಒಂದೊಳ್ಳೆ ರೋಗ ಬಂದರೆ ಅದಕ್ಕೆ ಎಂತ ಹಾಕ್ತೀರಿ ನೀವು?
ಅದಕ್ಕೆ ರೋಗ ಬಂದರೆ ಸ್ವಲ್ಪ ಇದು ನೀಮ್ ಆಯಿಲ್ ನೀಮ್ ಆಯಿಲ್ ಹಾಂ ನೀಮ್ ಆಯಿಲ್ ಸ್ವಲ್ಪ ನೀರಿಗೆ ಜಾಸ್ತಿ ನೀರು ಹಾಕಿ ಸ್ವಲ್ಪ ನೀಮ್ ಆಯಿಲ್ ಹಾಕಿ ಸ್ಪ್ರೇ ಮಾಡಿದರೆ ಸಾಕ್ತದೆ.
ಹಾಂ, ನೀವು ಡೈಲ್ಯೂಟ್ ಮಾಡಿ ಹಾಂ, ಮೇಲೆ ಅದು ಎಲೆಗೆ ಹಾಕಿದ್ರೆ ಆಯ್ತಾ?
ಹೌದು, ಡೈಲ್ಯೂಟ್ ಮಾಡಿ ಎಲೆಗೆ ಸಾಕಿದ್ರೆ ಆಗ್ತದೆ. ಹೌದು,
ಹಾಂ. ಮತ್ತೆ ಇದಕ್ಕೆ ಬೇರೆಂತ ರೋಗ, ವಿಶೇಷ ರೋಗ ಅಂತ ಬರುವುದಿಲ್ಲ?
ವಿಶೇಷ ರೋಗ ಇಲ್ಲ ಜಾಸ್ತಿ ಬಸಳೆಗೆ ಏನೇ ಬರೋದಿಲ್ಲ.
ವಿಶೇಷ ಆರೈಕೆ ಸಹ ಬೇಡ. ಹಾಂ ಹಾಂ
ಬಸಳೆಗೆ ಕಮ್ಮಿ ರೋಗ, ರೋಗ ಸ್ವಲ್ಪ ಕಮ್ಮಿ.
ಹಾಂ ಹಾಂ ಹಾಂ. ಇದರ ನಡುವೆ ಹೋಗಲಿಕ್ಕೆ ಹೋಗ್ತಾ ಇರುವಾಗ ಬಸಳೆ ನಮಗೆ ಸ್ವಾಗತ ಕೋರಿದ ಹಾಗೆ ಕಾಣ್ತದೆ. ಸರ್ ನಮಸ್ತೆ, ನೀವು ಸಹ ಇದರಲ್ಲಿ ಸೇರ್ತೀರಲ್ಲ?
ನಮಸ್ತೆ. ಹೌದು, ಸಂಜೆ ಬಂದು ಟೈಮ್ ಇರುವಾಗ.
ನೀವೆಂತ ವರ್ಕ್ ಮಾಡ್ತಾ ಇದ್ದೀರಾ?
ಹೌದು, ಫಾದರ್ ಮುಲ್ಲರ್ ಹಾಸ್ಪಿಟಲ್.
ಓ, ಸಂಜೆ ಬಂದು ಬಸಳೆಗೆ ಸಮಯ ಕೊಡ್ತೀರಿ, ಬಸಳೆ ಕೃಷಿಗೆ.
ಹೌದು, ಹ್ಞೂ, ಕೃಷಿಗೆ ಸರಿ.
ಹಾಂ, ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ನಾವು ಸ್ವಲ್ಪ ಟೈಮ್ ಇರುವಾಗ ಈ ನಮಗೆ ಸ ಟೈಮ್ ಯೂಸ್ ಮಾಡಲಿಕ್ಕೆ ಸ್ವಲ್ಪ ಕೆಲಸ ಮಾಡೋದು ಸಂಜೆ ಬಂದು. ಮತ್ತು ಇದಕ್ಕೆ ಆದಾಯ ಉಂಟು.
ಹಾಂ ಹಾಂ, ಬ್ಯುಸಿ ಆಗ್ತೇವಲ್ಲ.
ಹೌದು, ಹಾಗೆ ಸ್ವಲ್ಪ ಬಿಸಿ ಆಗ್ತದೆ. ಹೌದು
ಹಾಂ, ಮತ್ತು ಸಾವಯವ ಅಲ್ಲ ಫುಲ್ ಇದು?
ಹೌದು ಹೌದು, ಹಾಗೆ ಹೌದು.
ಹಾಂ, ಸೆಗಣಿ ಅದು ಹೇಳಿದ್ರು ಅವರು ಹಾಕೋದೆಲ್ಲ.
ಹ್ಞೂ.
ನಾಳೆಗೆ ಅನಿತಾ ಮೇಡಮ್ ಅವರು ಕೊಡಲಿಕ್ಕಿರುವಂತಹ ಬಸಳೆ ಈಗ ಕಟ್ ಮಾಡಿ ಇಲ್ಲಿ ಇಟ್ಟಿದ್ದಾರೆ.
ಯಾರಾದ್ರೂ ಬಸಳೆ ನೆಡಬೇಕು ಅಂತಿದ್ರೆ ಅದಕ್ಕೆ ಇದರ ಬಸಳೆಯನ್ನು ಯಾವ ರೀತಿ ಆಯ್ಕೆ ಮಾಡೋದು ಹೇಗೆ?
ಬಸಳೆ ನಡುವಾಗ ನಾವು ಮೇಲಿನಿಂದ ಉದ್ದ ಬಂದದ್ದು ಎಷ್ಟು ನಮಗೆ ಉದ್ದ ಬಂದ ಉದ್ದ ಬಂದಷ್ಟು ಒಳ್ಳೆಯದು. ಹೀಗೆ ಉದ್ದ ಇದು ತೆಗೆದು ನಡಿಲಿ ನಡಿಲಿಕ್ಕೆ
ಚಪ್ಪರಿಗೆ ಬರಲಿಕ್ಕೆ ಒಳ್ಳೆ ಆಗ್ತದೆ.
ಹಾಂ ಇದ್ದಷ್ಟು ಉದ್ದ ಇದರಲ್ಲಿ ಉದ್ದ ಇದ್ದದ್ದು ತೆಗೆದು ನಟ್ಟರೆ ಅದು ಚಪ್ಪರಕ್ಕೆ ಬೇಗ ಬರ್ತದೆ, ಹಬ್ತದೆ. ಹಾಗೆ ಹಾಂ ಉದ್ದ ತೆಗಿಬೇಕು, ಎಷ್ಟು ಉದ್ದ ಇದ್ದದ್ದು ಅಷ್ಟು ಒಳ್ಳೆಯದು.
ಉದ್ದ ಕೊಟ್ಟಷ್ಟಲ್ಲ. ಓ, ಈಗ ಈಗ ನೀವುಂಟಲ್ಲ ಇದನ್ನು ಕಟ್ ಮಾಡ್ತೀರಲ್ಲ, ಅದು ಎಷ್ಟು ಒಂದು ಸಾಮಾನ್ಯ ಎಷ್ಟು ಒಂದು ಫೀಟಿನಷ್ಟು ಬಿಟ್ಟು ಕಟ್ ಮಾಡೋದಾ?
ಹಾಂ,
ಇಲ್ಲ ಇಲ್ಲ, ಒಂದು ಎರಡು ಇಂಚು ಬಿಟ್ಟು
ಇಲ್ಲ, ಒಂದು ಫೀಟ್ ಅಲ್ಲೇ ಕೆಳಗೆ ಅದರ ಬುಡದ ಹತ್ತಿರ ಸ್ವಲ್ಪ ಎರಡೇ ಒಂದು ಎಲೆ ಅಷ್ಟೇ ಬಿಡೋದು ಅಷ್ಟೇ, ಜಾಸ್ತಿ ಬಿಡಬೇಕಂತಿಲ್ಲ.
ಹೋ ಹೋ ಹೋ, ಬಿಡಬೇಕು ಅಂತಿಲ್ಲ. ಹ್ಞೂ ಹ್ಞೂ. ಇದು ವರ್ಷದಲ್ಲಿ ಎಷ್ಟು ಎರಡು ಸಲ ನೆಡ್ತೀರಾ ನೀವು?
ಇಲ್ಲ, ಒಂದೇ ಸಲ, ಇದು ಒಂದೇ ಸಲ ಆಗಸ್ಟಲ್ಲಿ ನಟ್ಟದ್ದು ಇದು ಏಪ್ರಿಲ್ ಮೇ ತನಕ ಜೂನ್ ತನಕ ಇರ್ತದೆ.
ಆಗಸ್ಟಲ್ಲಿ?
ಇದೇ ಮಳೆ ಬಂದ ಹಾಂ
ಓಹ್, ಈಗ ಮಳೆಗಾಲದಲ್ಲಿ ಇಲ್ಲ?
ಎರಡು ತಿಂಗಳು ಇರುವುದು,
ಮಳೆಗಾಲದಲ್ಲಿಲ್ಲ, ಮಳೆಗಾಲ
ಆ, ಎರಡು ತಿಂಗಳಿಲ್ಲ.
ಎರಡು ತಿಂಗಳು ಇರುವುದು.
ಹಾಂ
ಇನ್ನು ಹಾಗಿದ್ರೆ ಸೆಪ್ಟೆಂಬರ್ದಲ್ಲಿ ಪುನಃ ಆಗಸ್ಟಲ್ಲಿ ಪುನಃ ನೆಡ್ತೀರಿ.
ಹಾಂ ಆಗಸ್ಟಲ್ಲಿ ಹೌದೌದು.
ಓಹೋ. ಇದು ಅನಿತಾ ಫೆಲ್ಸಿ ಅವರ ಮನೆಯ ಎದುರಿರುವ ಬಸಳೆ ತೋಟ. ಇಲ್ಲಿ ಅವರು ಐದರಿಂದ ಆರು ಸಾಲಿನಷ್ಟು ಬಸಳೆ ಕೃಷಿ ಮಾಡಿದ್ದಾರೆ.
ಇದನ್ನು ಮನೆಗೆ ತೆಗೆದುಕೊಂಡು ಹೋದ ನಂತರ ಕಸ್ಟಮರ್ನ ಬೇಡಿಕೆಗೆ ಅನುಗುಣವಾಗಿ ಇವರು ಇದನ್ನು ಕಟ್ಟು ಕಟ್ಟುತ್ತಾರೆ. ಎಷ್ಟು ಬೇಕೋ ಅಷ್ಟು ಕಟ್ಟುಗಳನ್ನು ಕಟ್ಟುತ್ತಾರೆ. ಚಂದ್ರನು ಆಕಾಶದಲ್ಲಿ ಬಂದ. ಅನಿತಾ ಮೇಡಮ್ ಈಗ ನೀರು ಹಾಕ್ಲಿಕ್ಕೆ ಇಲ್ಲಿ ಕಾಯ್ತಾ ಇದ್ದಾರೆ. ಅವರ ಹಸ್ಬೆಂಡ್ ಹೋಗಿ ಅವರ ಮನೆಯಿಂದ ಸ್ವಿಚ್ ಆನ್ ಮಾಡಿದ್ರು ನೋಡಿ. ದಿವಸದಲ್ಲಿ ಎರಡು ಸಲ ನೀರು ಹಾಕ್ತೀರಾ?
ಇಲ್ಲ, ಒಂದೇ ಸಲ ನೀರು ಹಾಕುದು, ಸಂಜೆ ಹೊತ್ತು ಮಾತ್ರ.
ಸಂಜೆ ಹೊತ್ತಿಗೆ ಹಾಕುದಾ? ಹಾ, ಇದೇ ಸಮಯಕ್ಕ ಒಂದು ಆರು ಗಂಟೆ ಸಮಯಕ್ಕೆ.
ಇದೇ ಸಮಯ ಆರು ಆರೂವರೆ ಆರು ಗಂಟೆ ಆ ಟೈಮಿಗೆ.
ಹಾ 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 ನೀವೆಂತ ಬೆಳಗ್ಗೆ ಎಷ್ಟು ಬೆಳಗ್ಗೆ ಸಹ ಬರ್ತೀರಾ ತೋಟಕ್ಕೆ?
ಹಾ, ಬೆಳಿಗ್ಗೆ ಬೇಡಿಕೆ ಇರುವಾಗ ಬೆಳಿಗ್ಗೆ ಇದ್ರೆ ಸಂಜೆಗೆ ಕೊಡ್ಲಿಕ್ಕೆ ಇರ್ತದೆ.
ಹಾ ಹಾ
ಆಗ ಬೆಳಿಗ್ಗೆ ಸಹ ಬರ್ತೇನೆ.
ಹಾ ಇದೀಗ ನೀರು ಹಾಕಿ ಆಗುವಾಗ
ಬರ್ ಬರ್ಲಿಕ್ಕೆ ನಾನು ತುಂಬಾ ಸಲ ಬರ್ತೇನೆ ದಿವಸ.
ಹೌದಲ್ಲ, ಅದು ತೋಟ ಸೆಳೀತದಲ್ಲ,
ಹೌದು, ಅದಕ್ಕೆ ಬಂದು ನಾವು ಅದರ ಹತ್ರ ಬಂದ್ರೆ ಅದಕ್ಕೆ ತುಂಬಾ ಖುಷಿ ಆಗ್ತದೆ ಗಿಡಗಳಿಗೆ ಸಹ.
ಮಾತಾಡ್ಬೇಕಲ್ಲ.
ಹೌದು, ಗಿಡಗಳಿಗೆ ಸಹ ನಾವು ಮಾತಾಡ್ತೇವೆ.
ಹ್ಮ್ ಹ್ಮ್ ಇದರ ಗೇಮ್ಸ್. ಸಂಜೆಯ ರಾಗಕ್ಕೆ ಬಾನು ಕೆಂಪೇರಿದೆ ಎಂಬಂತೆ ಆಗಸ ಕೆಂಪು ಕೆಂಪು ಬಣ್ಣಕ್ಕೆ ತಿರುಗ್ತಾ ಇದೆ. ಆ ಹೊತ್ತಿನಲ್ಲಿ ಬಸಳೆ ತೋಟ ಹೇಗೆ ಕಾಣ್ತಾ ಇದೆ ನೋಡಿ. ಬಸಳೆ ಗಿಡಗಳೆಲ್ಲ ಖುಷಿ ಖುಷಿಯಾಗಿವೆ ಇವಾಗ ನೀರು ಸೇರ್ತಾ. ಅನಿತಾ ಮೇಡಮ್ ಹಾಗೂ ಸ್ಟ್ಯಾನಿ ಸರ್ ಅವರ ಈ ತೋಟವು ಇನ್ನಷ್ಟು ಕಂಗೊಳಿಸಲಿ, ಅವರು ಕಂಡಂತಹ ಕನಸುಗಳೆಲ್ಲ ನನಸಾಗಲಿ. ನೋಡಿದ್ರಲ್ಲ, ಇದು ಈ ವಾರದ ಒಂದು ಹೊಸ ವಿಡಿಯೋ. ನಿಮಗೆ ಹೇಗನ್ನಿಸ್ತು? ಬಸಳೆ ಕೃಷಿಯ ಬಗ್ಗೆ ಏನಾದರೂ ಮಾಹಿತಿ ಬೇಕಾದಲ್ಲಿ ಕಮೆಂಟಲ್ಲಿ ಹಾಕಿ. ನಾನು ಇದನ್ನು ಅನಿತಾ ಫೆಲ್ಸಿ ಅವರಿಗೆ ತಿಳಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಕಾಣುವವರೆಗೆ ನಮಸ್ತೆ.